ಅಯ್ಯೋ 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 ಅಯ್ಯೋ.
ನೀನು ನಿನ್ ಹೆಂಡತಿ ಸೇರಿ ನನ್ನನ್ನು ಅರೆಸ್ಟ್ ಮಾಡಿದ್ದಕ್ಕೆ ಸಂಭ್ರಮ ಪಡ್ತಾ ಇದ್ದೀರಲ್ಲ.
ಬಾ ಬಾ, ನೀರು ಬಿಸ್ತಾನೆ ಒಂದು ಸರಿ ಇರೋ ಒಂದು ನಿಮಿಷ. ಏನು ಅದು?
ಕತ್ತು.
ಬಾ.
ಅದನ್ನ ಯಾಕೆ ಬೀಚುತ್ತೀಯ? ಅದು ಇದನ್ನ ತೆಗೆದ್ರೆ ಆಗಲ್ವಾ? ನೀನು ಬಂದಿದೆಯಲ್ಲ ಕವಲು ಕೈ, ನಿನಗೋಸ್ಕರ ನೋಡು ಅದು ಎಷ್ಟು ಪ್ರೀತಿ ತೋರಿಸ್ತೈತೆ ನೋಡು ನೋಡು ನೋಡು. ನನ್ನ ನಾನು ಬಂದರೆ ರೆಸ್ಪೆಕ್ಟೇ ಇಲ್ಲ, ಆನ್ ರೆಸ್ಪೆಕ್ಟ್ ಅಂತೀಯಲ್ಲ ನೋಡು.
ಸಾಕು ಸಾಕು.
ಹ್ಞೂ, ಎತ್ಕೋ ಎತ್ಕೋ ಎತ್ಕೋ, ಅವಳಿಗೆ ಸಮಾಧಾನ ಆಗಿಲ್ಲ.
ಏ ಅಲ್ಲ ರೇ,
ಏಯ್ ಇಳಿ ಕೆಳಗಡೆ, ಇಳಿ ರೋಹಿ ಕೆಳಗಡೆ. ಏನ್ಮಾ ಹತ್ತು ನೀನು ಮೇಲೆ, ಚೇರ್ ಕೆಳಗಡೆ ಇಡು, ಅವಳು ಮೇಲೆ ಹತ್ತುತ್ತಲೆ. ಹಾಂ ಹತ್ತು ನೀನೇ ಮೇಲೆ ಹತ್ತು. ಹ್ಞೂ ಜಂಪ್ ಮಾಡು, ಹತ್ತು ನೀನೇ. ಹಿಂದೆ ಹೋಗ್ಬಿಟ್ ಬಾ. ಅಯ್ಯೋ ಅಯ್ಯೋ ಚಿನ್ನಮ್ಮ, ಹಿಂದೆ ಹೋಗಿ ಮುಂದಕ್ಕೆ ಬಾ. ಹಾಂ ಹಾಂ ನನ್ನ ಹತ್ರ ಅಲ್ಲ, ನಾನು ಹತ್ಸಲ್ಲ. ನೋಡ್ದಾ?
ಬಾರವ, ಆಯ್ತಾಯ್ತು ಬಾ.
ಅಯ್ಯೋ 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 ಅಯ್ಯೋ.
ಸಾಕು ಸಾಕು, ಏ ಸಾಕಲ್ಲಪ್ಪ.
ಏಯ್ ಯಾಕೋ ಎತ್ಕೊಳ್ಳೋ, ಅವಳಿಗೆ ಸಮಾಧಾನ ಆಗಿಲ್ಲ ಇನ್ನೂ. ಏಯ್.